ಸರ್ಕಾರ ವರ್ಸಸ್ ಅತಿಥಿ ಶಿಕ್ಷಕರ ನಡುವೆ ಕಾನೂನು ಸಮರ ಈಗ ಶುರುವಾಗಿದೆ. ಉಪನ್ಯಾಸಕರೇ ಇಲ್ಲದೆ ಬಡವಾಗಿರುವಂತ ಪದವಿ ಕಾಲೇಜುಗಳು ಒಂದ್ ಕಡೆ, ಕಾಲೇಜು ಆರಂಭ ಆಗಿ ತಿಂಗಳುಗಳೇ ಕಳೆದ್ರೂ ಕೂಡ ಪಠ್ಯ ಬೋಧನೆ ಇಲ್ಲ, ಶಿಕ್ಷಕರಿಲ್ಲ, ನಮ್ಗೆ ನೇಮಕಾತಿ ಮಾಡ್ಕೊಡಿ ಅಂತ ಸ್ಟೂಡೆಂಟ್ಸ್ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಪಠ್ಯ ಬೋಧನೆ ಮಾಡೋದಕ್ಕೆ ಶಿಕ್ಷಕರೇ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯುಜಿಸಿ ಅರ್ಹತೆ ಅತಿಥಿ ಶಿಕ್ಷಕರು ಪಡಿಬೇಕು ಎಂಬ ನಿಯಮಾವಳಿ ಇದೆ. ಇಲಾಖೆ ರೂಲ್ಸ್ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿರುವಂತ ಅತಿಥಿ ಶಿಕ್ಷಕರು, ಇತ್ತ ಕಾಲೇಜುಗಳಲ್ಲಿ ಅತಿಥಿ ಶಿಕ್ಷಕರು ಇಲ್ಲದೆ ಪರದಾಡ್ತಾ ಇರುವಂತ ವಿದ್ಯಾರ್ಥಿಗಳು. ಎನ್ಇಪಿ ಅಡಿಯಲ್ಲಿ ಯುಜಿಸಿ ಅರ್ಹತೆ ಕಡ್ಡಾಯ ಅನ್ನುವಂತ ನಿಯಮ ಇದೆ. ಆದ್ರೀಗ ಎನ್ಇಪಿ ರದ್ದು ಮಾಡಿ ಎಸ್ಇಪಿ ರಚನೆ ಆದ ಹಿನ್ನೆಲೆ ಇಲಾಖೆ ನಿಯಮಗಳು ಮಾರ್ಪಾಡು ಆಗಿರೋದ್ರಿಂದ ಈಗ ಮತ್ತೊಂದು ಕಡೆ ಅತಿಥಿ ಶಿಕ್ಷಕರು ಕೂಡ ಪ್ರತಿಭಟನೆಗಿಳಿದಿದ್ದಾರೆ ಈ ನಿಯಮಗಳನ್ನ ವಿರೋಧಿಸಿ. ಇವ್ರು ಪ್ರತಿಭಟನೆ ಮಾಡ್ತಾ ಇದ್ರೆ ಶಾಲೆಯಲ್ಲಿ ಪಾಠ ಮಾಡೋರು ಯಾರು? ಶಿಕ್ಷಕರಿಲ್ಲ ಅಂತ ವಿದ್ಯಾರ್ಥಿಗಳೀಗ ಪರದಾಡ್ತಾ ಇದ್ದಾರೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅನ್ನೋದು ಒಂದ್ ಕಡೆ ವಿದ್ಯಾರ್ಥಿಗಳ ಮನವಿ, ಮತ್ತೊಂದ್ ಕಡೆ ಶಿಕ್ಷಕರು ಕೂಡ ಈಗ ಪ್ರತಿಭಟನೆಗಿಳಿದಿದ್ದಾರೆ. ಸರ್ಕಾರ ಮತ್ತು ಅತಿಥಿ ಶಿಕ್ಷಕರ ನಡುವೆ ಶುರುವಾಗಿರುವಂತ ಕಾನೂನು ಸಮರ ಇದು.